ಭಾರತದಲ್ಲಿ reliance jio ತನ್ನ ಎರಡನೇ ವಾರ್ಷಿಕೋತ್ಸವವನ್ನು ಆಚರಿಸುತ್ತಿರುವ jio ಫೋನ್ ಪ್ರಸ್ತಾಪವನ್ನು ಪುನಃ ಪರಿಚಯಿಸಿದೆ. ಇದರ ಅಡಿಯಲ್ಲಿ ಮೈ jio ಅಪ್ಲಿಕೇಶನ್ ಮೂಲಕ ರೂಪಾಯಿ ಇನ್ನೂರ ತೊಂಬತ್ತೊಂಬತ್ತಿಗೆ ಮುನ್ನೂರ ತೊಂಬತ್ತೊಂಬತ್ತು ಪ್ರಿಪೇಯ್ಡ್ ಯೋಜನೆಯನ್ನು ಒದಗಿಸುತ್ತಿದೆ. ಇದನ್ನು ನೆನಪಿಸಿಕೊಳ್ಳುವುದಕ್ಕಾಗಿ ಈ ವರ್ಷದ ಮೊದಲೇ ಅದೇ ಫೋನ್ಪೇ ಪ್ರಸ್ತಾಪವನ್ನು jio ಪರಿಚಯಿಸಿದೆ ಮತ್ತು ಕಂಪನಿಯ ಅತಿ ಹೆಚ್ಚು ಮಾರಾಟವಾಗುವ ಯೋಜನೆಯನ್ನು ರೂಪಾಯಿ ಮುನ್ನೂರ ತೊಂಬತ್ತೊಂಬತ್ತಿಗೆ ಅಥವಾ ಇನ್ನೂರ ತೊಂಬತ್ತೊಂಬತ್ತಿಗೆ ನೀಡುತ್ತಿದೆ. ಇದು ಮಾಸಿಕ ಲಾಭವನ್ನು ರೂಪಾಯಿ ನೂರಕ್ಕೆ ತರುತ್ತಿದೆ. ಈ ಪ್ರಸ್ತಾಪ ಹನ್ನೆರಡನೇ ಸೆಪ್ಟೆಂಬರ್ ಎರಡು ಸಾವಿರ ಹದಿನೆಂಟರಿಂದ ಇಪ್ಪತ್ತೊಂದನೇ ಸೆಪ್ಟೆಂಬರ್ ಎರಡು ಸಾವಿರ ಹದಿನೆಂಟರ ನಡುವೆ ಸೀಮಿತ ಅವಧಿಯವರೆಗೆ ನೀಡಲಾಗಿದೆ. ಇದಲ್ಲದೆ ಈ ಪ್ರಸ್ತಾಪವನ್ನು ಮೈ jio ಅಪ್ಲಿಕೇಶನ್ ಮೂಲಕ ಮಾತ್ರ ಪಡೆಯಬಹುದು ಮತ್ತು ಗ್ರಾಹಕರು ತಮ್ಮ jio ಖಾತೆಯಲ್ಲಿ ರೂಪಾಯಿ ಐವತ್ತರ ರಿಯಾಯಿತಿಗಳನ್ನು ಪಡೆಯಬೇಕು. ಮೊದಲನೇದಾಗಿ ಅವರ ಖಾತೆಗೆ ಐವತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ರಸೀದಿ ಹೊಂದಿದ್ದಾರೆ. ಬಳಕೆದಾರರಿಗೆ ರೂಪಾಯಿ ಐವತ್ತರಷ್ಟು ರಿಯಾಯಿತಿ ದೊರೆಯುತ್ತದೆ. ಮೈ jio ಅಪ್ಲಿಕೇಶನ್ನಲ್ಲಿ ಮರು ಚಾರ್ಜ್ಗಳನ್ನು ನಿರ್ವಹಿಸುವ ಮೂಲಕ ಐವತ್ತು ರೂಪಾಯಿ ಕ್ಯಾಶ್ ಬ್ಯಾಕ್ ರಸೀದಿಗಳನ್ನು ಪಡೆಯಬಹುದು. ಎರಡನೇದಾಗಿ ಮೈ jio ಅಪ್ಲಿಕೇಶನ್ನಲ್ಲಿ ಫೋನ್ಪೇ ಮೂಲಕ ಪಾವತಿ ಮಾಡಿದಾಗ ಫೋನ್ಪೇಗೆ ರೂಪಾಯಿ ಐವತ್ತು ರೂಪಾಯಿ ತ್ವರಿತ ಕ್ಯಾಶ್ ಬ್ಯಾಕ್ ನೀಡಲಾಗುತ್ತದೆ. ಆದ್ದರಿಂದ ಒಟ್ಟಾರೆ ಒಂದು ಬಳಕೆದಾರ ತಮ್ಮ ಖಾತೆಗೆ ಐವತ್ತು ರೂಪಾಯಿ ಈ ಮೌಲ್ಯವನ್ನು ಹೊಂದಿದ್ದರೆ ನಂತರ ಅವರು ಸಾವಿರದ ಒಂಬತ್ತು ರಿಯಾಯಿತಿಯನ್ನು ಪಡೆಯಬಹುದು. ಅದು ಯೋಜನೆಯ ಬೆಲೆ ಇನ್ನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಹದಿನಾರರ ಸೆಪ್ಟೆಂಬರ್ ಹನ್ನೆರಡರಿಂದ ಎರಡು ಸಾವಿರ ಹದಿನೆಂಟರ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ jio ಪ್ರಕಾರ ನೀಡುವ ಪ್ರಸ್ತಾಪವು ಇಪ್ಪತ್ತೊಂದನೇ ಸೆಪ್ಟೆಂಬರ್ ಎರಡು ಸಾವಿರ ಹದಿನೆಂಟರವರೆಗೆ ನಡೆಯಲಿದೆ. ಉಲ್ಲೇಖದ ಅಗತ್ಯವಿದೆ. jio ಕಂಪನಿಯ ಈ ವರ್ಷದ ಎರಡನೇ ವಾರ್ಷಿಕೋತ್ಸವ ಆಚರಣೆ ಭಾಗವಾಗಿ ಮರುಪರಿಚಯಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.